ಹಾಯ್, ಹೆಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ಎಂ ಸುದ್ದಿ ಮಿತ್ರ ನ್ಯೂಸಿಗೆ ಸ್ವಾಗತ ಸುಸ್ವಾಗತ. ಪಾದಯಾತ್ರೆ ಮುಖಾಂತರ ಬೆಳಗಾವಿ ಸುವರ್ಣಸೌಧದವರೆಗೆ ಹೋಗಿ ಮನವಿ ಸಲ್ಲಿಸಿದ್ದರು. ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಮತ್ತು ಉತ್ತರ ಕರ್ನಾಟಕ ಸೇನಾ ಸಂಘಟನೆ ವತಿಯಿಂದ 8-12-2025 ಕೂಡಲ ಸಂಗಮದಿಂದ ಪಾದಯಾತ್ರೆಗೆ ಚಾಲನೆ ನೀಡಿ 16-12-2025ರಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರಿಗೆ ತಲುಪಿ ಕಿತ್ತೂರಿನ ರಾಣಿ ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪಾದಯಾತ್ರೆಯ ಮುಖಾಂತರ ಬೆಳಗಾವಿ ಸುವರ್ಣಸೌಧದ ತಲುಪಿ ಸಮಗ್ರ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆ ಮತ್ತು ತಾರತಮ್ಯವನ್ನು ಖಂಡಿಸಿ ಪ್ರತಿಭಟನೆಯ ಮಾಡುವ ಸ್ಥಳಕ್ಕೆ ಪೌರಾಯುಕ್ತ ಸಚಿವರಾದ ರಹೀಂ ಖಾನ್ ಅವರು ಬಂದು ಸಿದ್ದನಗೌಡ ಪಾಟೀಲ ಮತ್ತು ಸಂಗಡಿಗರ ಜೊತೆ ಕುಳಿತು ಚರ್ಚಿಸಿ ಮನವಿ ಸ್ವೀಕರಿಸಿದ್ದರು. ಪಾದಯಾತ್ರೆಯಲ್ಲಿ ಸಿದ್ದನಗೌಡ ಪಾಟೀಲ, ರಾಜು ಶೆಟ್ಟಿ, ಉಮೇಶ್ ದೇಶ್ನೋರ, ಆನಂದ್ ಡಬ್ಬನವರ, ಸಂತೋಷ್ ಹಿರೇಮಠ, ಮುತ್ತು ಮಹೇಶ್ ವಾಡಗಿ, ಕಲ್ಲಕ್ಕ ಬಿರಾದಾರ, ಇನ್ನು ಹಲವಾರು ಮುಖಂಡರು ಇದ್ದರು. ವರದಿ ಶ್ರೀಕಾಂತ್ ಮಠಪತಿ, ಬೆಳಗಾವಿ.
ಕುಡಿಯುವ ನೀರು, ನಿರುದ್ಯೋಗ ಸಮಸ್ಯೆ, ನೆರೆ ಹಾವಳಿ ಹಾಗೂ ಬರಗಾಲದಿಂದ ರೈತರು ತತ್ತರಿಸುತ್ತಿದ್ದಾರೆ. ಸದರಿ ಪ್ರದೇಶವು ಬಹಳ ಹಿಂದುಳಿದಿರುವುದರಿಂದ ಈ ಭಾಗದ ಏಳಿಗೆಗೆ 371J ಕಲಂ ಅನಿವಾರ್ಯವಿರುವುದರಿಂದ ಏಳು ಜಿಲ್ಲೆಗಳಿಗೆ 371J ನೀಡಬೇಕೆಂದು ನಾವು ಸರ್ಕಾರಕ್ಕೆ ಕೇಳಿಕೊಳ್ಳಬೇಕಾಗಿದೆ. ಇಂಥ ಈ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಾರರು, ಎಲ್ಲ ಹೋರಾಟಗಾರರು, ಬುದ್ಧಿಜೀವಿಗಳು, ಸಮಸ್ತ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಿನಾಂಕ 15-12-2025ರಂದು ಕಿತ್ತೂರಿನಿಂದ ಪಾದಯಾತ್ರೆ ಕೈಗೊಳ್ಳಲಾಗುವುದು. ಮುಂಬೈ ಕರ್ನಾಟಕದ ಏಳು ಜಿಲ್ಲೆಗಳಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಅದರಂತೆ ಮುಂಬೈ ಕರ್ನಾಟಕ ಭಾಗವು ಬಹಳ ಹಿಂದುಳಿದ ಪ್ರದೇಶವಾಗಿದ್ದು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ನೀರಾವರಿ, ಕೈಗಾರಿಕೆ, ರಸ್ತೆ, ಕುಡಿಯುವ ನೀರು, ನಿರುದ್ಯೋಗ ಸಮಸ್ಯೆ, ನೆರೆ ಹಾವಳಿ.
ಯಾರು ಮಾತಾಡ್ತಾರೆ?
ಫೋಟೋ ಹೊಡಿ, ಕರೆ ಫೋಟೋ ಹೊಡಿ.
ಇಲ್ಲಿ ಐತಿ ಯಾರು? ಅಯ್ಯೋ, ಯಾರು ಬರ್ಲಿಲ್ಲ?
30 ಬರ್ತಾರೆ.
ಎಲ್ಲಿ ಬರ್ತಾರೆ? ನಂಬರ್ ತಗೊಂಡ್ರ ಎಲ್ಲಕ್ಕ ನಡ್ರಿ, ಬಡ ಬಡ ಹೋಗೋಣ ಮೇಲೆ.
ಮ್ಯಾಲ ಹೋಗಂತ ವಾದ ಏನ್ ಮಾಡ್ಬೇಕು?
ಹಾ?
ಮ್ಯಾಲ.
ಸರ್, ಅಲ್ಲೇ ಬೆಟ್ಟ.
ಅಲ್ಲಿ ಗಾಡಿ
ಬರ್ರಿ ಬರ್ರಿ.
ಸಾಹೇಬ್ರು ಅಲ್ಲೇ ಇದ್ರೆ ನಾನಾ ಓಡಿ ಬಂದೆ. ನಮ್ಮ ಒಬ್ಬರು PSI ಹೇಳಿದ್ರೆ ನಡ್ಕೋತ ಬರತ್ತಾನಂತ.
ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಸಿದ್ದನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. ದಿನಾಂಕ 8-12-2025ರಂದು ಸಂಗಮನಾಥನ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಕೂಡಲ ಸಂಗಮದಿಂದ ಪಾದಯಾತ್ರೆಯನ್ನು ಚಾಲನೆಯನ್ನು ನೀಡಲಾಯಿತು. 8-12-2025ರಿಂದ 15-12-2025ರಂದು ಕಿತ್ತೂರುವರೆಗೆ ತಲುಪಿ ಬೆಳಗಾವಿಯ ಸುವರ್ಣಸೌಧದವರೆಗೆ ಬೃಹತ್ ಪಾದಯಾತ್ರೆ ನೀಡಲಾಯಿತು. 16-12-2025ರಂದು
ಮುಂಬೈ ಹಾಗೂ ಹೈದರಾಬಾದ್ ಕರ್ನಾಟಕಕ್ಕೆ ರಾಜಕಾರಣಿಗಳು, ಅಧಿಕಾರಿಗಳು ಅನ್ಯಾಯ ಮಾಡುತ್ತಾ ಬಂದಿರುತ್ತಾರೆ. ರಾಜ್ಯದಲ್ಲಿ ಮಲತಾಯಿ ಧೋರಣೆ ಅನುಸರಿಸುತ್ತಾ ಬಂದಿರುತ್ತಾರೆ.
ಭೀಮಾ ನದಿ ಒಳಗೆ ನೆರೆ ಮತ್ತು ಬರ ಪರಿಹಾರ. ನೆರೆ ಬರ್ತೈತಲ್ರಿ, ನೆರೆ ಬಂದಾಗ ಇದ್ದದ್ದೆಲ್ಲ ಕೊಚ್ಕೊಂಡು ಹೋಗ್ತೈತಿ ಕೃಷ್ಣಾ ನದಿ ಬೆಲ್ಟ್ ಮೇಲೆ. ಆ ಕಡೆ ಬೆಲ್ಟಿಗೆ ಏನೈತಿ, ಬರ ಐತಿ. ಅವತ್ತನ್ನ ಯಾವ ಶಾಶ್ವತ ಪರಿಹಾರ ಇನ್ನೂವರೆಗೆ ಕೊಡೋಕ್ಕಾಗಿಲ್ಲ ನಮ್ಮ ರಾಜಕಾರಣಿಗಳಿಗೆ ಅಥವಾ ಅಧಿಕಾರಿಗಳಿಗೆ. ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಇರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ ಯುವಕರು. ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ, ಹೆಸರಿಗೆ ಅಷ್ಟೇ ಅದಾವ್ರಿ ಅವು. ಯಾರಿಗೂ ಬೆರಳೆಣಿಕೆ ಜನರಿಗೆ ಯಾರಿಗೂ ದೊರಕಿಲ್ಲ ಅವು. ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ.
ಈಗ ಗಣಿಗಾರಿಕೆಗೆ ರೀ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನ್ ಮಾಡ್ರ? ನೀವಂದ್ರೆ ನೀವು ಒಟ್ಟ. ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3,000 ಎಕರೆ 1.5 ಲಕ್ಷ ರೂಪಾಯಿಗೆ ಎಕರೆ ಲೀಸ್ ಮೇಲೆ ಕೊಟ್ಟರು ತನಕ. ಮತ್ತ ಅಲ್ರಿ, ಅವ್ರು ನಮ್ಮ ಹುಡುಗರಿಗೆ 3,000 ಮಂದಿ ಕೊಟ್ಟಿದ್ರೆ 3,000 ಮಂದಿ ಅಟ್ಲೀಸ್ಟ್ ಅವ್ರ ಜೀವನ ಹಾಕಿತ್ತಲ್ರಿ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಾಕ್ತಾರೆ. ಮತ್ತ ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ಲ, ಕಾಲೇಜು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ ಮಟ್ಟದಾಗ ಆಗ್ಬೇಕು, ಅತ್ಯಾಧುನಿಕ ಆಸ್ಪತ್ರೆ ಆಗ್ಬೇಕು. ಈಗ ನಾವು ಏನ್ರ ಆದ್ರೆ ಇಲ್ಲಿ ಮಿರಜ್ಗೆ ಹೋಗ, ಕೊಲ್ಲಾಪುರ ಹೋಗ, ಸೊಲ್ಲಾಪುರ ಹೋಗ, ಈ ಥರ ಹೈದರಾಬಾದ್ ಹೋಗ, ಈ ಥರ ಆಗ್ತೈತ್ರಿ. ಎಷ್ಟೋ ಜನರು ಇದ್ರಾಗ ಸಹಾಯಕ್ತಾರ. ಅವೆಲ್ಲ ನಮ್ಮ ಮೂಲಭೂತ ಸೌಕರ್ಯ ನಮಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗ್ಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರದ್ರಿ. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ರೀ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಈ ದೀಪ ಇಲ್ಲ. ಮತ್ತೆ ಯಾವ ನಾವು ನಮ್ದೇನು, ನಾವು ಇಲ್ಲಿ ಅವ್ರೇನು ನಾವು ಈಗ ಇದನ್ನೇನು ಕೊಡೋದಿಲ್ಲ ನೋಡ್ರಿ ಟ್ಯಾಕ್ಸ್. ಮತ್ತು ಕೃಷ್ಣಾ ನದಿಗೆ 524ಕ್ಕೆ ಅನೌನ್ಸ್ ಅಟ್ಟ ಮಾಡ್ರಿ, ಅನುದಾನ ಅಟ್ಟ ಬಿಡುಗಡೆ ಮಾಡ್ರಿ. ಅನೌನ್ಸ್ ಮಾಡ್ರೆ ಸಾಲದ್ರಿ, ಎಲೆಕ್ಷನ್ ಬಂದಾವತ್ತೇಳಿ ಅನೌನ್ಸ್ ಮಾಡಕ್ ಹೋಗ್ಬೇಡ್ರಿ. ರೈತರಿಗೆ ಈ ತರ ಆಗ್ತೈತ್ರಿ. ಎಷ್ಟೋ ಜನರು ಇದ್ರಾಗ ಸಹಾಯಕ್ತಾರ. ಅವೆಲ್ಲ ನಮ್ಮ ಮೂಲಭೂತ ಸೌಕರ್ಯ ನಮಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗ್ಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮ್ಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರದ್ರಿ. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ರೀ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಈ ದೀಪ ಇಲ್ಲ. ಮತ್ತೆ ಯಾವ ನಾವು ನಮ್ದೇನು, ನಾವು ಇಲ್ಲಿ ಅವ್ರೇನು ನಾವು ಈಗ ಇದನ್ನೇನು ಕೊಡೋದಿಲ್ಲ ನೋಡ್ರಿ ಟ್ಯಾಕ್ಸ್. ಮತ್ತು ಕೃಷ್ಣಾ ನದಿಗೆ 524ಕ್ಕೆ ಅನೌನ್ಸ್ ಅಟ್ಟ ಮಾಡ್ರಿ, ಅನುದಾನ ನಿಮ್ಗೆ ನೀವು ಅಪ್ರೂವ್ ಕೊಡ್ತೀರಿ, ನಮಗೆ ಯಾಕೆ ಅನ್ಯಾಯ ಮಾಡಾಕ್ತಾರೆ? ಇದು ಒಂದು ಕೃಷ್ಣಾ ನದಿ ಮತ್ತು ಭೀಮಾ ನದಿ ಒಳಗೆ ನೆರೆ ಮತ್ತು ಬರ ಪರಿಹಾರ. ನೆರೆ ಬರ್ತೈತಲ್ರಿ, ನೆರೆ ಬಂದಾಗ ಇದ್ದಿದ್ದೆಲ್ಲ ಕೊಚ್ಕೊಂಡು ಹೋಗ್ತೈತಿ. ಕೃಷ್ಣಾ ನದಿ ಬೆಲ್ಟ್ ಮೇಲೆ. ಆ ಕಡೆ ಬೆಲ್ಟಿಗೆ ಏನೈತಿ, ಬರ ಐತಿ. ಅವತ್ರ ಯಾವ ಶಾಶ್ವತ ಪರಿಹಾರ ಈವರೆಗೂ ಕೊಡಕ್ಕಾಗಿಲ್ಲ ನಮ್ಮ ರಾಜಕಾರಣಿಗಳಿಗೆ ಅಥವಾ ಅಧಿಕಾರಿಗಳಿಗೆ. ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಇರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ ಯುವಕರು. ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ, ಹೆಸರಿಗೆ ಅಷ್ಟೇ ಅದಾವ್ರಿ ಅವು. ಯಾರಿಗಿ ಬೆರಳೆಣಿಕೆ ಜನರಿಗೆ ಯಾರಿಗೂ ದೊರಕಿಲ್ಲ ಅವು. ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ. ಈಗ ಗಣಿಗಾರಿಕೆಗೆ ರೀ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನ್ ಮಾಡ, ನೀವಂದ್ರೆ ನೀವು ಒಟ್ಟ. ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3,000 ಎಕರೆ 1.5 ಲಕ್ಷ ರೂಪಾಯಿ ಎಕರೆ ಲೀಸ್ ಮೇಲೆ ಕೊಟ್ಟರು ಮತ್ತ ಅಲ್ರಿ, ಅವ್ರು ನಮ್ಮ ಹುಡುಗರಿಗೆ 3000 ಮಂದಿ ಕೊಟ್ಟಿದ್ರೆ 3000 ಮಂದಿ ಅಟ್ಲೀಸ್ಟ್ ಅವ್ರ ಜೀವನ ಆಗ್ತಿತ್ತಲ್ಲ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಕ್ತಾರೆ. ಮತ್ತ ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ರಿ, ಕಾಲೇಜು ಇಲ್ಲ, ಹಾಸ್ಪಿಟಲ್ ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ. ಸರ್ ಬನ್ನಿ ಕುತ್ಕೋರಿ. 371J ನೀವು ಒಂದೇ ಆ ಕಡೆ 7 ಜಿಲ್ಲಾ ಕಟ್ಟಕತ್ತಾರೆ ಹೈದರಾಬಾದ್ ಕರ್ನಾಟಕ. ಅದು ಕಂಟಿನ್ಯೂ ಈ ಕಡೆ 7 ಜಿಲ್ಲಾ ಇದು ಕಂಟಿನ್ಯೂ ಆಗ್ಬೇಕಂತ. ಮತ್ತು ಇನ್ನೂ ನಮಗೆ ಹಲವಾರು ಬೇಡಿಕೆಗಳದಾವೆ. ಉತ್ತರ ಕರ್ನಾಟಕದಲ್ಲಿ ನಮ್ಮ ಜನ 371J ಕೊಡ್ಬೇಕು. ಯಾವ್ಯಾವ ಬಿಜಾಪುರ, ಬಾಗಲಕೋಟೆ ಅದ್ರೊಳಗೆ ಸೇರ್ಸ್ಬೇಕು. ಸಮಗ್ರ ಅಂತ ಬರ್ದಿದ್ರು ಸರ್, ಸಮಗ್ರ ಉತ್ತರ ಕರ್ನಾಟಕ. ನಾವು ಒಂದ್ ನಿಮಿಷ ಅಂದ್ರೆ ನಾವು ನೀವೇನ್ ಡಿವೈಡಿಂಗ್ ರೂಲ್ ಮಾಡಿರಲ್ಲ, ನೀವಂದ್ರೆ ನೀವು ಅಲ್ರಿ, ಟೋಟಲ್ ರಾಜಕೀಯ ವ್ಯಕ್ತಿಗಳು. ನಾವು ಉತ್ತರ ಕರ್ನಾಟಕ ಮಾಡಿದಾಗ ಏನ್ ಡಿವೈಡಿಂಗ್ ರೂಲ್ ಮಾಡಿರಲ್ಲ, ಅದು ಬೇಡ, ನಾವೆಲ್ಲ ಸಮಗ್ರ ಇರ್ಲಿ ಅಂತೇಳಿ ಹೊರಗೆ ಹಾಕಿದ್ದೀವಿ. ಸಮಗ್ರ ಉತ್ತರ ಕರ್ನಾಟಕಕ್ಕೆ 371J ಕೊಡ್ಬೇಕ್ರಿ. ಮತ್ತು ಇನ್ನು ಭಾಳ ದಿನಗಳಲ್ಲಿ ನೆಲಕ್ಕೆ ಬಿದ್ದಿರೋ ಮಹಾ ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಬರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ ಯುವಕರು. ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ ಹೆಸರಿಗೆ ಅಷ್ಟೇ ಅದಾವ್ರಿ. ಅವು ಯಾರಿಗಿ ಬೆರಳೆಣಿಕೆ ಜನರಿಗೆ ಯಾರಿಗೂ ದೊರಕಿಲ್ಲ. ಅವು ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ. ಈಗ ಗಣಿಗಾರಿಕೆಗೆ ರೀ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನು ಮಾಡ್ರ? ನೀವಂದ್ರೆ ನೀವು ಅಲ್ರಿ ಒಟ್ಟ. ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3000 ಎಕರೆ 1.5 ಲಕ್ಷ ರೂಪಾಯಿಗೆ ಎಕರೆ ಲೀಸ್ ಮೇಲೆ ಕೊಟ್ಟರು ಜಿಂದಾಲ್ಕ. ಮತ್ತ ಅಲ್ರಿ, ಅವು ನಮ್ಮ ಹುಡುಗರಿಗೆ 3000 ಮಂದಿ ಕೊಟ್ಟಿದ್ರೆ 3000 ಮಂದಿ ಅಟ್ಲೀಸ್ಟ್ ಅವ್ರ ಜೀವನ ಹಾಕಿತ್ತಲ್ರಿ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಕ್ತಾರೆ. ಮತ್ತ ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ರಿ, ಕಾಲೇಜು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ ಮಟ್ಟದಾಗ ಆಗ್ಬೇಕು, ಅತ್ಯಾಧುನಿಕ ಆಸ್ಪತ್ರೆ ಆಗ್ಬೇಕು. ಈಗ ನಾವು ಏನ್ರ ಆದ್ರೆ ಇಲ್ಲಿ ಹಿಡ್ದ ಮಿರಜ್ಗೆ ಹೋಗ, ಕೊಲ್ಲಾಪುರ ಹೋಗ, ಸೊಲ್ಲಾಪುರ ಹೋಗ, ಈ ಥರ ಹೈದರಾಬಾದ್ ಹೋಗ, ಈ ಥರ ಆಗ್ತೈತ್ರಿ. ಎಷ್ಟೋ ಜನರು ಇದ್ರಾಗ ಸಹಾಯಕತ್ತಾರ. ಅವೆಲ್ಲ ನಮ್ಮ ಮೂಲಭೂತ ಸೌಕರ್ಯ ನಮ್ಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗ್ಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರು. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ರೀ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಈ ದೀಪ ಇಲ್ಲ. ಮತ್ತು ಯಾವ ನಾವು ನಮ್ದೇನು ನಾವು ಇಲ್ಲಿ ಅವ್ರೇನು ನಾವು ಇದನ್ನೇನು ಕೊಡೋದಿಲ್ಲ ನೋಡ್ರಿ ಟ್ಯಾಕ್ಸ್. ಮತ್ತು ಕೃಷ್ಣಾ ನದಿಗೆ 524ಕ್ಕೆ ಅನೌನ್ಸ್ ಅಟ್ಟ ಮಾಡ್ರಿ, ಅನುದಾನ ಅಟ್ಟ ಬಿಡುಗಡೆ ಮಾಡ್ರಿ. ಅನೌನ್ಸ್ ಮಾಡ್ರೆ ಸಾಲದ್ರಿ, ಎಲೆಕ್ಷನ್ ಬಂದಾವತ್ತೇಳಿ ಅನೌನ್ಸ್ ಮಾಡಕ್ ಹೋಗ್ಬೇಡ್ರಿ. ರೈತರಿಗೆ.
ಒಂದು 20 ನಿಮಿಷ ಆಯ್ತು.
ನಮಸ್ಕಾರ.
ಸರ್, ಈಗ ನಾವು ಉತ್ತರ ಕರ್ನಾಟಕ 371J ಆ ಕಡೆ ಏಳು ಜಿಲ್ಲಾ ಆ ಕಡೆ ಅದು ಕಂಟಿನ್ಯೂ ಈ ಕಡೆ ಏಳು ಜಿಲ್ಲಾ.
ಈ ಸೈಡ್
ಹಾಂ, ಈ ಕಂಟಿನ್ಯೂ ಆಗ್ಬೇಕಂತ. ಮತ್ತು ಇನ್ನೂ ನಮಗೆ ಹಲವಾರು ಬೇಡಿಕೆಗಳದಾವ. ಉತ್ತರ ಕರ್ನಾಟಕ ಈಗ ನಮ್ಮ ಜನ 371J ಕೊಡ್ಬೇಕು. ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ
ಸೇರಿಸ್ಬೇಕು ಏನು ಸಪ್ರೇಟ್ ಕೊಡ್ಬೇಕು?
ಅದ್ರೊಳಗೆ ಸೇರ್ತಾರೆ. ಸಮಗ್ರ ಉತ್ತರ ಇರ್ತಾರೆ, ಸಮಗ್ರ ಉತ್ತರ ಕರ್ನಾಟಕ. ನಾವು ಒಂದ್ ನಿಮಿಷ ಅಂದ್ರೆ ನಾವು ನೀವೇನ್ ಡಿವೈಡ್ ರೂಲ್ ಮಾಡಿರಲ್ಲ, ನೀವಂದ್ರೆ ನೀವಂದ್ರೆ ಒಟ್ಟು ಟೋಟಲ್ ರಾಜಕೀಯ ವ್ಯಕ್ತಿಗಳು.
ಅವಾಗ ಆಗಿದ್ದ
ನಾವು ಉತ್ತರ ಕರ್ನಾಟಕಕ್ಕೆ ಮಾಡಿದಾಗ ಏನ್ ಡಿವೈಡ್ ರೂಲ್ ಮಾಡಿರಲ್ಲ, ಅದು ಬೇಡ, ನಾವೆಲ್ಲ ಸಮಗ್ರ ಇರ್ಲಿ ಅಂತೇಳಿ ಹೊರಗೆ ಹಾಕ್ತೀವಿ. ನಾವು ಸಮಗ್ರ ಉತ್ತರ ಕರ್ನಾಟಕಕ್ಕೆ 371J ಕೊಡ್ಬೇಕು. ಮತ್ತು ಇದನ್ನ ನಮ್ದು ಮಾತಾಡ್ಸೋದಿಲ್ಲ ಅಂತ ಹೇಳಿ, ಯಾಕಂದ್ರೆ ಇವ್ರು ಬರ್ತಾರು, ನಾನಾ ಫ್ಯಾಕ್ಟ್ರಿ ಮಾಡ್ತಾನು, ನನಗ ಫ್ಯಾಕ್ಟ್ರಿ ಲೋನ್ ಕೊಡು, ನಾನಾ ಕಾಲೇಜ್ ಮಾಡ್ತಾನು, ನನಗ ಲೋನ್ ಕೊಡು ಅಂತ ಹೇಳ್ತಾರೆ. ಇಲ್ಲ ಸರ್, ಹೇಳ್ಬೇಡ್ರಿ ಸರ್, ಒಂದ್ ನಿಮಿಷ.
ಹಾಂ, ಬರ್ರಿ ಮೇಲೆ ಬರ್ರಿ. ಹಾಂ, ಇಲ್ಲ, ಅಲ್ಲಿ ಅವ್ರು ಪ್ರಶ್ನೆ ಹಾಕಿದ್ರು ಸ್ವಲ್ಪ ಈಸಿ ಆಗ್ತದೆ ಅಂತ.
ಇಲ್ಲ, ಅದನ್ನ ಕೇಳೋರು ಯಾರು ಇಲ್ಲಲ್ರಿ ಸರ್. ಅವ್ರು ಕೇಳೋರು ಇಲ್ಲ ಅಂತೇಳಿ ನಾವೀಗ ಈ ಪರಿಸ್ಥಿತಿ ಈಗ ಅದನ್ನ ಬಿಟ್ಟು ನಾವು ಮಾಡ್ಬೇಕಾದ ಪರಿಸ್ಥಿತಿ ಬಂದೈತೆ
ಯಾಕಂದ್ರೆ MLA ಅವರೇ ಇಂಟ್ರೆಸ್ಟ್ ಇಲ್ಲ ಅಂತ ಸ್ವಲ್ಪ ಏರಿಯಾ ಏರಿಯಾ ವೈಸ್ ಅದು ಒಂದು ಕ್ವಶನ್ ಬರ್ತದೆ.
ಸರ್. ಈಗ MLA ಅವ್ರ
public ಜೊತೆಗೆ MLA ಯಾರೋ ಇಲ್ಲಿ ಯಾರೊಬ್ಬರು, ಇವ್ರು ಯಾರೋ ಅಂತ ಇಲ್ಲ, ಯಾರೋ ಒಬ್ಬರು ಹಾಕ್ಬೇಕಲ್ಲಿ. ಆಯ್ತು, ನಮ್ದು ನಿಮ್ದು ಬೇಡಿಕೆ ಏನಿದೆ?
ಸರ್, ನೀವು ನಮ್ ಅಲ್ಲ ಸರ್, ನೀವು ನಮ್ ಸೈಡ್ ದವ್ರದಿರಿ, ನೀವು ಎತ್ತರಲ್ರಿ ಧ್ವನಿ.
ಸರ್, ದಯಮಾಡಿ ನೀವು ಸರ್ ಸರ್, ನಮಗೇನ್ರ ಅವಕಾಶ ಸಿಕ್ಕರೆ ತಾವು ನನಗೆ ಹಿಂಗ್ ಬಂದಾವ ಅಂತೇಳಿ ತಾವು ಒಂದು ಧ್ವನಿ ಎತ್ತರಿ.
ನಿಮ್ ಬೇಡಿಕೆ ನಮ್ ಇಲ್ಲ, ನಾವು ಸರ್ಕಾರದಲ್ಲಿ ಇದ್ದು ಕ್ವಶನ್ ಮಾಡಕ್ ಬರಲ್ಲ. ಆಯ್ತು, ನಾ ಮಾತಾಡ್ತೇನೆ ಮುಖ್ಯಮಂತ್ರಿ.
ಆಯ್ತು, ಮಾತಾಡಿ.